ಉಳಿಸ್ಕೊಳಕ್ ಪ್ರಯತ್ನ ಮಾಡಕತ್ತಾನ. ಕಾದು ನೋಡೋಣ ಏನಾಗತೈತಿ. ಅತ್ತಾರ್ ಪಟೇಲ್ ಮತ್ತು ಅಶೋಕ್ ಹಲ್ಸಂಗಿ. ಇವಾಗ ಕುರುಡುವಾಡಿ ಪೈಲ್ವಾನ, ಕರಿ ಚಡ್ಡಿ ಹುಡುಗ ಕುರುಡುವಾಡಿ ಪೈಲ್ವಾನ ಹಾಕಾಡ್ತಕರ. ಹಾ, ಅಶೋಕ್ ಇಂಡಿ ಅವ ನಮಗ್ ಫೋನ್ ಅವನಿಗೆ. ಶಬಾಷ್, ಮತ್ತೆ ಮೋಳಿ, ಮತ್ತೆ ಮೋಳಿ, ಮತ್ತೆ ಮೋಳಿ ಡ್ರಾವ್ ಪ್ರಯತ್ನ. ಅದೇ ಒಬ್ಬೊಬ್ರು ಒಂದೊಂದು ಡಾವ್ ಪೇಟೆಂಟ್ ಇರ್ತಾವು, ಅದ್ರಂದು ಉಳ್ಸ್ಕೊಳಕ್ ಪ್ರಯತ್ನ ಮಾಡಕತ್ತಾನ ಬಳಗಾನೂರು ಪೈಲ್ವಾನ, ಆಲ್ಮೇಲ್ ಪೈಲ್ವಾನ, ಸಾರಿ. ಹಾ, ಬೀರು ಆಲ್ಮೇಲ. ನಮ್ ಕಡೆ ಹೆಂಗ್ರಿ, ನಮ್ ಕಡೆ ಹುಡುಗರು ಎಲ್ಲ ನಮ್ಮ ಹೆಸರು ಇದು ಅದಾವು. ಈ ಕಡೆ ನೋಡ್ರಿ, ಈ ಕಡೆ ಚುರುಸಿ ಕುಸ್ತಿ, ಕೃಷ್ಣ ಬೆಣ್ಣೆಸೂರ ಮತ್ತು ಶೇಖರ್ ಬಳಗಾನೂರ್ ಪೈಲ್ವಾನ್ ಬೆಣ್ಣೆಸೂರ್ ಕುಸ್ತಿ. ಶಬಾಷ್. ಏ ಕಾಲು ಹೊರಗೆ ಜಗಬೇಡ. ಹಾ ಹಾ, ಇರ್ಲಿ ಇರ್ಲಿ, ಶಬಾಷ್. ಹಾ, ಇರ್ಲಿ. ಅಶೋಕ, ಅಶೋಕನ ಕುಸ್ತಿ ನಾ ನಿಮಗೆ ಹೇಳಿದ್ದೆ, ಒಂದ್ ಎರಡ್ ನಿಮಿಷನಾಗ ಇಲ್ಲ ಮೂರ್ ನಿಮಿಷನಾಗ ಕುಸ್ತಿ ಆಗ್ತೈತಿ. ಬೀಳ್ತಾನ ಇಲ್ಲ ಒಗಿತಾನ, ಕರೆ ಕುಸ್ತಿ ಇದು ಮಾಡ್ತಾನ. ಹಾ, ಶಬಾಷ್. ನೋಡ್ರಿ ನೀವು ಬರೀ ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಚಪ್ಪಾಳೆ. ಶಬಾಷ್ ಶಬಾಷ್. ಡೋಂಗ್ರೆ ಪೈಲ್ವಾನ್ ಬಂದ. ಏ ಡೋಂಗ್ರೆ, ರೌಂಡ್ घालून बाहेर बसायचं रे बाबा.
वानकी संजन कारक.
ಶೇಖರ, ಹಾ, ವಿಜಯ್ ಡೋಂಗ್ರೆ. ಕುಮಾರ ಬಂದೇನಪ್ಪ? ಹಾ, ಬಂದಾನ ಕುಮಾರ. ಇವರೆಲ್ಲ ನಮ್ ಇದ್ರೆ ಸಣ್ಣ ಹುಡುಗರ್ರಿ, ಅಂತ ಕುಸ್ತಿ ಮಾಡಕತ್ತಾರ. ಶಾಬಾಷ್ ಶಾಬಾಷ್. ಪಂಚರ ನಿರ್ಣಯ ಏನ್ ಕೊಡ್ತಾರೋ ನೋಡೋಣ ಕಾದು.
ಕಡೇಸಿಂದ ಇಲ್ಲ ನಿಂದು.
ಈ ಕುಸ್ತಿಯಲ್ಲಿ ಪಂಚರ ನಿರ್ಣಯದೊಂದಿಗೆ ಶೇಖರ್ ಬಳಗಾನೂರ ಜಯಶಾಲಿ ಆಗದ. ನಿರ್ಣಾಯಕರ ನಿರ್ಣಯ ಶೇಖರ್ ಬಳಗಾನೂರ್ ಮತ್ತು ರಾಕೇಶ ಮತ್ತು ಆಲ್ಮೇಲ್ ಬೀರಪ್ಪ ಈ ಕುಸ್ತಿ ಜೋಡಾಗೈತಿ. ಅಶೋಕ, ನೀ ಕುಸ್ತಿ ಮಾಡಪ್ಪ. ಆರು ಸೋಮನಾಥ್ ಮಂಗಳಗಡ. ಶೇಖರ್ ಬಾಗಾನೂರ್ಗೆ ಜಟ್ಟಪ್ಪ ಅರ್ನಾಳ್ ಅವರು ಒಂದ್ ನೂರ ಒಂದ್ ರೂಪಾಯಿ ಬಕ್ಷಿಸ್ ಕೊಟ್ಟಿದ್ದಾರೆ, ನೀವೇ ಕೊಡ್ರಿ. ಹಾ, ಯಾರ್ಯಾರು ಬಕ್ಷಿಸ್ ಕೊಡೋರಿದ್ರಿ ಕೊಡ್ರಿಯಪ್ಪ, ಕೊಡ್ಬೇಕು. ಹಾಲು ಕುಡಿಯೋರಿಗೆ, ಕುಸ್ತಿ ಆಡೋರಿಗೆ ಬಕ್ಷಿಸ. ನಾವ್ ಎಲ್ಲರೂ ಚಾ ಕುಡ್ಲಿಕ್ಕೆ ಹೋದೇವ ಅಂದ್ರೆ ಖರ್ಚಾಗ್ತಾವ ನೂರಾರು ರೂಪಾಯಿ. ಕುಸ್ತಿಗೆ ಬಕ್ಷಿಸ್ ಮಾಡ್ರಿ. ಕುಮಾರ ಬಾರಪ್ಪ ಕುಮಾರ, ಚಪ್ಪಾಳೆ ಕಟ್ರಿ ಕುಮಾರ. ಕುಮಾರ ಸಂಗೋಗಿ ಬಿಸ್ನಾಳ ಅವರು ಅಡ್ಡ ಹೆಸರ ಸಂಗೋಗಿ ಹುಡುಗ ಕುರುಡು ಅಡಿಗೆ ಪ್ರಾಕ್ಟೀಸ್ ಮಾಡ್ತಾನ. ಮತ್ತು ವಿಜಯ್ ಡೋಂಗ್ರೆ ಅವ ಮಹಾರಾಷ್ಟ್ರ ಚಾಂಪಿಯನ್ ಅದಾನ್ರಿ. ಇದು ಬಿ ಕುಸ್ತಿ ನಿಮ್ಗೆ ಹೇಳ್ತೀನಿ.
ಬೀರಪ್ಪ ಬಾಳಪ್ಪ ಉಪ್ಪನಗುತ್ತಿ ಇವರು ಶೇಖರ್ ಬಾಗಾನೂರು ಒಂದು ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ. ಅವರು ಕೊಡ್ರಿ ಒಯ್ದು ರೊಕ್ಕ. ಸೋಮನಾಥ ಪಾಂಡು ಪಂಢರಪುರ್ ಸೋಮನಾಥ್ ಮಂಗಳವೇಡ. तू कोण आहे? सोमनाथ आहे का? पांडू पंढरपूर, पांडू पांडू कोण आहे? पंढरपूरचा पांडू लवकर यायचं मैदानात. ಹೇಳ್ರಿ. ಏ ಸ್ವಲ್ಪ ಹತ್ಕೊಂಡ್ರಿ. ನಿಂಗಪ್ಪ ಜಟ್ಟಪ್ಪ ಬಿಸ್ನಾಳ್ ಇವರು ಶೇಖರ್ ಬಾಗನೂರ್ಗ ಒಂದು ನೂರು ರೂಪಾಯಿ ಕೊಟ್ಟಿದ್ದಾರೆ. ಶಬಾಷ್ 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 ಶಬಾಷ್. ಮಡ್ಡಪ್ಪ ಹಂಚಾಳ ಗ್ರಾಮ ಪಂಚಾಯತ್ ಸದಸ್ಯರು ಶೇಖರ್ ಅಧ್ಯಕ್ಷರು ಒಂದು ನೂರು ರೂಪಾಯಿ ಶೇಖರ್ ಬಳಗಾನೂರು ಕೊಟ್ಟಿದ್ದಾರೆ. ಕುಡ್ರಿ, ಆ ಕಡೆ ಕುಡ್ರಿ. ಏನು ಸಾವಕಾಶ್ ಕುಸ್ತಿ. ಅಶೋಕ, ನಿನ್ ಕುಸ್ತಿದ್ ಬಹಳ ವರ್ಣನೆ ಮಾಡಿದ್ದಪ್ಪ ನಾನು. ಹಾ ಕುಸ್ತಿ ಹಾ ಅಲ್ಲಿ ಅಲ್ಲಿ ಈಗ ಸಮಾಧಾನ ಹೋಲಿ, ಗರಂ ಆಗೈತಿ ಈಗ. ಈಗ ಒಂದ್ ಲೆವೆಲ್ ಹೊಂಟೈತಿ, ಬಂದಂಗ್ ಬಂದಂಗ್ ಹಚ್ಚುನ. ಪೇನ್ ನಂದಲ್ರಿ ಅದು, ಯಾರ್ದು ಇದ್ದಿರ್ಬೇಕು. ಇರ್ಲಿ ತೆಗೆದಿಟ್ಕೋರಿ. ಪೇನ್ ಇದ್ದಿರ್ಬೇಕು ಯಾರ್ದಾರ, ನಮ್ಮವ್ರದೇ ಇದ್ದಿರ್ಬೇಕು ನೋಡ್ರಿ. ಅದು ಸ್- ಅಚ್ಚಿ ಕಡೆ ಡೋಂಗರೆಂದು ಮತ್ತು ಕುಮಾರನ ಕುಸ್ತಿ ಅದು ಬಿ ಹಂಗೆ ಅದೀವಿ. ಅಡ್ಡು ಕುಸ್ತಿನೇ ಹಂಗೆ ಇವ. ಯಾವಾಗ ಕುಸ್ತಿ ಯಾವಾಗ ಆಗ್ತದ ಹೇಳಕ್ ಬರಂಗಿಲ್ಲ. ಸೋಮನಾಥ ಮತ್ ಪಾಂಡು ಕರ್ದಿನ್ರಿ, ಪಾಂಡು ಪಂಢರಪುರ ಅಂತ. ಪಾಂಡು ಪಂಢರಪುರ ಯಾವದ ನೋಡ್ರಿ. ಈಗ ಎಲ್ಲಾ ಪೈಲ್ವಾನ್ರು ಬರ್ರಿ, ಇಪ್ಪತ್ತನೇ ನಂಬರ್ ತನಕ ಬರ್ರಿ, ತಯಾರಾಗಿ ಬರ್ರಿ. ಏ ನಯನ್ ಮುಳಿ ಏರೇ ಬಾಬಾ. ಹಾ ಸಂತೋಷ್ ತೆಲಗಾವ್ ಎಷ್ಟನೇ ಕಿತಿ ನಂಬರ್ ಸಂತೋಷ್? ಎಷ್ಟ್ ನಂಬರ್ ಅದ? ಆ ತೇರಾ ನಂಬರ್. ಹಾ ರೀ. नयन मुळे आपण लवकरात लवकर मैदानात यायचंय. नयन मुळे आपलं सोबतचा जोडीदार इथं आलेला आहे. नयन मुळे आपण लवकरात लवकर मैदानात यायचंय. नयन मुळे शाबाश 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 शाबाश. ನೋಡ್ರಿ, ಸಾವಕಾಶ ಸಾವಕಾಶ ಸಾವಕಾಶ.
ನಾಗಪ್ಪ ಬಣೂರ ಮತ್ತು ಬಸಪ್ಪ ಮ್ಯಾಕೇರಿ ಶೇಖರ್ ಬಾಗನೂರ್ ಒಂದೊಂದ್ ನೂರು ರೂಪಾಯಿ ಒಯ್ದು ಕೊಡ್ರಿ ನೀವೇ. ಹಾ, ಶಬಾಷ್. ಇನ್ನೊಂದ್ ಜೋಡ್ ತಗೋತೀರಿ ಕುಸ್ತಿ ಒಳಗ, ಇನ್ನೊಂದ್ ಜೋಡ್ ತಗೋತೀರಿ. ಕುಮಾರ ಕುಸ್ತಿ ಮಾಡ್ಬೇಕು. ಅಶೋಕ ಒಂದೇ ಬಟ್ ಹಿಡೋದಿಲ್ಲ, ನಾಲ್ಕು ಬಟ್ ಹಿಡೋದು, ನಾಲ್ಕು ಬಟ್ ಹಿಡಿದು ಕುಸ್ತಿ ಮಾಡೋದು, ಒಂದ್ ಬಟ್ ಹಿಡೋದಿಲ್ಲ.
ಹಲೋ ಹಲೋ
ಹಾ ರೀ. ರವಿ ದೇವಕತೆ ಅವ್ರು ಬರ್ತಾರ, ದಮ್ ಬಿಡ್ರಿ ನೀವು. ಒಬ್ಬೊಬ್ರು ಬಂದಾನ ರವಿ ದೇವಕತೆ ಬಂದಾನ. ಕಿತ್ತಿ ನಂಬರ್ ಪಂದ್ರ ನಂಬರ್. ಹಾ, ನಂಬರ್ ಕೇಳ್ತ ಬರ್ರಿ ಅವ್ರಿಗೆ. ಸಿದ್ದು ಲೋಣಿ ಕೊಲ್ಲಾಪುರ್, ಸಿದ್ದು ಲೋಣಿ, ಸಿದ್ದು ಲೋಣಿ ಬೇಗನೆ ಬಾರಪ್ಪ. ಸಿದ್ದು ಲೋಣಿ ಬಂದಿದ್ದೇನೆ.
ಸಿದ್ದು ಲೋಣಿ ರವಿ ದೇವಕಾತೆ.
ಹಾ ರವಿ, ಹಾ
ಸಿದ್ದು ಲೋಣಿ ರವಿ ದೇವಕಾತೆ ಬೇರೆ ಚೊಡ್ಡಕ್ಕೆ ಬೇಗ ಬರಬೇಕು.
ಹಾ ಬಂದಾರ. ಸಿದ್ದು ಲೋಣಿ ಕೈ ಮ್ಯಾಗ ಮಾಡಪ್ಪ, ಕೈ ಮ್ಯಾಗ ಮಾಡ. ಸಿದ್ದು ಲೋಣಿ ಯಾವಿದಿ ಕೈ ಮ್ಯಾಗ ಮಾಡ. ಹಾ ಕೈ ಮಾಡಪ್ಪ.
ರವಿ ದೇವಕಾತೆ
ರವಿ ದೇವಕತೆ, ರವಿ ದೇವಕತೆ ಅವ ಮಹಾರಾಷ್ಟ್ರದ ಅಟ್ಪಾಡಿ ಪೈಲ್ವಾನ್ ಅದಾನ. ನಾಮದೇವ್ ಬಡ್ರೆ ಪೈಲ್ವಾನ್, ಇಂಟರ್ನ್ಯಾಷನಲ್ ಪೈಲ್ವಾನ್. ಶಬಾಷ್. ಒಂದ್ ಸ್ವಲ್ಪ ಮೈಕ್, ನಿಮ್ದು ಮೈಕ್ ಇದು ಆಗತ್ತೈತ್ ನೋಡ್ರಿ. ಶಬಾಷ್. ಡೋಂಗರೆ ಕುಸ್ತಿ ಕರಾಯ್ಚ ಕುಮಾರ ಕುಸ್ತಿ ಮಾಡು. ಈ ಕುಮಾರ್ ಬಿ ಮರಾಠಿ ಕಲ್ತನ್ರಿ, ಯಾಕಂದ್ರ ನಮ್ ಕುಂಡು ಅಡ್ಯಾಗ ಪ್ರಾಕ್ಟೀಸ್ ಮಾಡ್ತಾನವ. ಹಾ ಹಾ ಠೀಕ್ ಠೀಕ್. ಆಯ್ತು. ಅದು ಒಂದ್ ಸ್ವಲ್ಪ ಮೈಕ್ ಇದು ಮಾಡಕತ್ತೈತ್ ನೋಡ್ರಿ, ಅದು ಸೌಂಡ್ ಇದ್ರ ಬರಾನ.
పాకెట్లో ఉండాడు మా బండి.
ಕುಮಾರ ಕುಸ್ತಿ ಮಾಡು. ಡೋಂಗ್ರೆ ಕುಸ್ತಿ ಕರಾಯ್ಚ ಡೋಂಗ್ರೆ. ಅಶೋಕ, ಸಂಜು, ಸಂಜು, ಸಂಜು ಕುಸ್ತಿ ಮಾಡಪ್ಪ. ಸಂಜು, ಅಶೋಕ. ಈಗ ರಾಹುಲ್ ಬಂದ, ಮತ್ತೆ ಯಾರ್ಯಾರು ಬಂತು. ಶಬಾಷ್. ನೋಡಿದ್ರಿ ಹ್ಯಾಂಗ ಕಪ್ ಹಾರ್ದಂಗ ಹಾರ್ತಾನ. ಬರ್ಲಿ ಚಪ್ಪಾಳೆ, ಬರ್ಲಿ ಚಪ್ಪಾಳೆ. ಶಬಾಷ್, ಚಪ್ಪಾಳೆ ಬರ್ಲಿ. ನೋಡ್ರಿ, ನೀವು ಬಹಳ ತಕ ಕೂತಿರಲ್ಲ, ಚಪ್ಪಾಳೆ ಹೊಡೆದ್ರಲ್ಲ, ನಿಮ್ ಶರೀರದಾಗ ರಕ್ತ ಬಿಸರಣ ಹೆಚ್ಚಾಗ್ತದೆ, ಕಾಲಿಗೆ ಜುಮ್ ಬರಂಗಿಲ್ಲ. ಅದಕ್ ಚಪ್ಪಾಳೆ ಹೊಡೆದು ಎರಡು ಫಾಯ್ದಾ ಆಗ್ತಾವ. ಒಂದು, ಹಾ ಹಾ ನೋಡ್ರಿ, ಒಮ್ಮ ನಿಮಗೆ ನಾವೊಂದು ತೋರ್ಸಾಕ ವಿಶೇಷ ಮಾಹಿತಿಯನ್ನು ಹೇಳ್ತೀನಿ. ಮಿರ್ಜಾ ಇರಾನದ ಪೈಲ್ವಾನ, ಮಿರ್ಜಾ ಇರಾನ್, ಇರಾನ್ ದೇಶದಿಂದ ಬಂದಾನ. ಚಪ್ಪಾಳೆ ಬರ್ಬೇಕು, ಚಪ್ಪಾಳೆ ಜೋರಾಗಿ ಎಲ್ಲರೂ ಚಪ್ಪಾಳೆ ಕಟ್ಟಿ ಈಗ ನೋಡ್ರಿ.
ಜೋರಾದ ಚಪ್ಪಾಳೆ ಬರಲಿ. ಮಿರ್ಜಾ ಇರಾನ್, ಮಿರ್ಜಾ ಇರಾನ್ ನಿಮ್ಮ ದಯವಿಟ್ಟು ಜೋರಾದ ಚಪ್ಪಾಳೆ ಸ್ವಾಗತ ಮಾಡಬೇಕು. ಹಡೆ ಅಲ್ಲಿಗೆ ಅಲ್ಲಿಗೆ ಹಡೆ ಹಡೆ
ಅಲ್ಲಿಗೆ.
ಒಂದ್ ಜನ ದಮ್ರಿ ನೋಡ್ರಿ, ಒಳಗೆ ಅಡ್ಡೆ ಹಲಿಗೆ ಬರೋದು, ಯಾಕಂದ್ರೆ ಜಾಗ ಕಮ್ಮದ, ಒಬ್ಬಿಲ್ಲ ಎರಡು ಮಂದಿ ಬಹಳ ಆಯ್ತು. ಓ, ಏ, ನಾಗಪ್ಪನವರು ಒಳಗ್ ಬರ್ಬೇಕು. ನಾಗಪ್ಪ ಶಿವರಾಜ್ ಅವರು ತಾವು ಬೇಗನೆ ಬರ್ಬೇಕು. ಮಿರ್ಜಾ ಇರಾನ್, ಇರಾನದಿಂದ ಬಂದಾನ ಮಿರ್ಜಾಜಿ ಆಪ್ ಅಂದರ್ ಆಯಿ ತಬ್ ತಕ್ ಅಂದರ್ ಆಯಿ ಅಂದರ್. ಕುಸ್ನೂರ್ ಸಾಹೇಬ್ರು ಅವರು ಒಳಗ್ ಬರ್ಬೇಕು. ದಮ್ರಿ ದಮ್ರಿ ದಮ್ರಿ, ನೀವು ದಮ್ಮಿಡ್ರಿ ಒಂದ್ ಸ್ವಲ್ಪ, ನೀವು ದಮ್ಮಿಡ್ರಿ. ಮಿರ್ಜಾ ಇರಾನ್ ಆಪ್ ಅಂದರ್ ಆಯಿ ನೋಡ್ರಿ, ಮಿರ್ಜಾ ಹೆಂಗದ ನೋಡ್ರಿ. ಹಾತ್ ಉಪ್ಪರ್ KG. Hands up hands up hands up Mirza Iran, hands up hands up. ಹಾ ನೋಡ್ರಿ, ಇರಾನದಿಂದ ಬಂದಾನ. ಅರಬಿ ಕಳದ ಮ್ಯಾಗ ನೋಡಕತ್ತೀರಿ ನೀವು ಹೆಂಗದಾನ ಪೈಲ್ವಾನ್. ನಾಗಪ್ಪಜ್ಜ ಅವರು ಮತ್ತು ಬುಸ್ನೂರ್ ಸಾಹೇಬ್ರು ಬೇಗನೆ ಬರ್ರಿ. ನೋಡ್ರಿ, V I P entry, V I P ಮಂದಿ, ದೊಡ್ಡ ಪೈಲ್ವಾನ್ ಬಂದಾನ. ಅವ್ರಿಗೆ ತಗೊಂಡ್ ಬಂದಾರ ಸಚಿನ್ ಪೂಜಾರಿ. ಸಚಿನ್ ಪೂಜಾರಿ ಅಂತ ಇವರು ಒಂದು ಕುಸ್ತಿ ಸಂಘಟಕರು.
ದಯವಿಟ್ಟು ಒಳಗ ಬೇರೆ ಬೇರೆ ಯಾರು ಬಿಡಬೇಡ. ಏ ಸಂತ ಬಿಡಬೇಡ, ಒಳಗೆ ಬಿಡಬೇಡ, ಬಿಡಬೇಡ.
ಶಬಾಷ್, ಏಕ್ ಚಾಕ್ ಅಂತೀರು, ಏಕ್ ಚಾಕ್ ಮತ್ತೆ ಏಕ್ ಚಾಕ್. ಅದು ಸಿಕಂದರ್ ಶೇಖನ ಡಾವ್ ಏಕ್ ಚಾಕ್. ಶಾಬಾಷ್, ಪೈಲ್ವಾನ್ ಅಟ್ಪಾಡಿಯ ಪೈಲ್ವಾನ ಜಯಶಾಲಿ ಆದ. ಶಬಾಷ್. ಏ ಒಳಗ್ ಬರಪ್ಪ, ಒಳಗ್ ಒಳಗ್ ಒಳಗ್. ಶಬಾಷ್. ಹಾ ಓ ಬುಸ್ನೂರ್ ಸಾಹೇಬ್ರು ಬಂದ್ರೇನ್ರಿ? ಬುಸ್ನೂರ್ ಸಾಹೇಬ್ರು, ಹಾ ಬುಸ್ನೂರ್ ಸಾಹೇಬ್ರು ಹಲ್ಗಿ ಹಚ್ಚಪ್ಪ. ಹಾ ಹಲ್ಗೆ, ಬಸ್ ಬಸ್ ಬಸ್, ಹಲ್ಗೆ ಹಲ್ಗೆ, ಬಸ್ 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 ಬಸ್. ಚಪ್ಪಾಳೆ ಚಪ್ಪಾಳೆ ಕಟ್ರಿ, ಚಪ್ಪಾಳೆ ಜೋರಾಗಿ. ಕೈ ಮ್ಯಾಗ ಮಾಡಕತ್ತ ನಾವ್ ಅಂದ್ರೆ ನಿಮಗ್ ಕೈ ಜೋಡಿಸ್ದಂಗಲ್ಲ, ಅವ್ರದ್ದು ಕೈ ಜೋಡಿಸ್ದಂಗ ಹಾಯ್ ಅಂತಾರಲ್ಲ, ಹಾಯ್ ನೋಡ್ರಿ ಅಂತ ಪೈಲ್ವಾನ್ ಅದಾನ. ಅರ್ಬಿ ಕಳೆ ಮ್ಯಾಗ ನೋಡಕತ್ತೀರಿ. ಹಾ ಇಲ್ಲಿವರೆ ತನಕ ಬಿಜಾಪುರ ಡಿಸ್ಟಿಕ್ ನಲ್ಲಿ ಹೊರಗಿಂದ ಪೈಲ್ವಾನ್ ಯಾರಿಗೆ ಕರ್ಸಿದ್ಲ, ಆ ಕರ್ಸುವ ಕೆಲಸವನ್ನು ನಾಗಪ್ಪಜ್ಜ ಶಿವರೂರು ಮಾಡ್ಯಾರ. ಬರ್ಲಿ ಅವ್ರ ಸಲುವಾಗಿ ಜೋರಾಗಿ ಚಪ್ಪಾಳೆ.
ನೋಡ್ರಿ, ಒಂದು ಹೈಟ ಆರು ಫೂಟ ಎರಡು ಇಂಚ, ಒಂದೂರ ಮೂವತ್ತು ಕೆಜಿ ದೇಹ ತೂಕ. ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಸಾರಿ, ಹರಿಯಾಣ, ಪಂಜಾಬ್, ಭಾರತ ದೇಶದಾಗ ಎಲ್ಲ ಪೈಲ್ವಾನ್ರ ಜೊತೆ ಕುಸ್ತಿ ಮಾಡಿದಂತ ಪೈಲ್ವಾನ್ ಮಿರ್ಜಾ ಬೇಗ್ ಇರಾನಿ. ಈಗ ಯಾನ್ ನೋಡ್ತೀರಿ? ಅರಬಿ ಕಳದ ಮ್ಯಾಗ ನೋಡಕತ್ತೀರಿ ಹ್ಯಾಂಗ ಅದ. ಹಾ, ನೋಡ್ರಿ, ಅದು ಕುಸ್ತಿ ನೋಡ್ರಿ, ಬಹಳ ಆಯ್ತು. ಅಶ್- ಅಶೋಕನ ಕುಸ್ತಿ. ಅಶೋಕ, ಸಂಜು, ಸಂಜು, ಏ ಸಂಜು, ಹೊರಗೆ ಬೇಡ, ಹೊರ ನಡಿಯಪ್ಪ, ಹೊರಗೆ ನಡೆಯೋದು. ಕುಸ್ತಿ ಜೋಡು ಕುಸ್ತಿ ಮಾಡ್ತು ನಡಿಯಪ್ಪ. ಬಿಡುಗುಸ್ತಿ ಆಯ್ತು, ಸಮ ಆಯ್ತು, ಸಮಬಲ. ನಯನ್ ಮುಳೆ आपण मैदानात यायचंय. First call.